ಹಲೋ, ನಮಸ್ಕಾರ ಎಲ್ಲರಿಗೂ. Cooking world ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಮಸಾಲೆ ಶೇಂಗಾ ಕಾಳು ಮಾಡೋಣ. ಉತ್ತರ ಕನ್ನಡ ಸೈಡ ಸ್ಪೆಷಲ್ ರೀ ಇವು. ಒಂದು ಟೈಪ ರೋಡ್ ಸೈಡ ಹೋಟೆಲ್ಗಳು, ರೋಡ್ ಸೈಡ್ ಇರೋ ಹೋಟೆಲ್ಗಳೊಳಗತಿ ಈಸಿಯಾಗಿ ಸಿಗ್ತಾವ್ರಿ ಇವ. ಟೇಸ್ಟಾಗಿರ್ತಾವೆ, ಬೇಕ್ರಿ ಒಳಗೂ ಸಿಗ್ತಾವೆ, ಆದ್ರೆ ರೋಡ್ ಸೈಡ್ ಹೋಟೆಲ್ಗಳಾಗೂ ಮಾಡ್ತಾರೆ ರೀ ಇವನ್ನ. ಎರಡು ಬೌಲ್ ಶೇಂಗಾ ಹಾಕೊಂಡೇನಿ ನೋಡಿರಿ. ಎರಡು ಬೌಲ್ ಶೇಂಗಾಕ್ಕೆ ಅರ್ಧ ಕಪ್ ಅಷ್ಟೇ ಕಡ್ಲೆ ಹಿಟ್ಟು ಹಾಕೊಂಡೇನಿ ರೀ. ಸಮ ಹಾಕೊಳ್ಳೋಂಗಿಲ್ಲ, ಸಮಾನೂ ಅಲ್ಲಲ್ಲ, ಮುಕ್ಕಾಲು ಕಪ್ ಮುಕ್ಕಾಲು ಭಾಗ ಅಷ್ಟೇ ಅಂತಲೇ ಹೇಳ್ಬೋದು ರೀ ಕಡಲೆ ಹಿಟ್ಟು. ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕೊಂಡೇನಿ ರೀ, ಒಂದೂವರೆ ಸ್ಪೂನ್ ಅಷ್ಟೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವಾನ ಕ್ರಷ್ ಮಾಡಿ ಹಾಕೊಳಕತ್ತೀನಿ ನೋಡಿರಿ ಈ ಥರ. ಒಂದು ಸ್ವಲ್ಪ ಫ್ಲೇವರ್ ಚಲೋ ಬರ್ತೈತೆ ಅಂತೇಳಿ. ಇಷ್ಟಾದ್ರೆ ಸಾಕ್ರಿ. ಮತ್ತು ಯಾವ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗೋದಿಲ್ಲ ರೀ. ಸ್ವಲ್ಪ ಫುಡ್ ಕಲರ್ ಹಾಕೊಂಡೇನಿ ನೋಡಿರಿ, ಈ ಸ್ವಲ್ಪ ಚಿಟಿಕೆ ಅಷ್ಟೆ. ಅದು ಸ್ವಲ್ಪ ಕಲರ್ಗೋಸ್ಕರ ಅಷ್ಟೆ, ಬೇಡವಾದರೂ ಬಿಡ್ಬೋದು ರೀ ಅದೇನು. ನಾ ಇಷ್ಟೇ ಇಂಗ್ರೀಡಿಯೆಂಟ್ಸ್ ರೀ ಇದಕ್ಕೆ. ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕೋತೀನಿ ರೀ ಇನ್ನು, ಆದ್ರೆ ಮುಗೀತು. ಈಸಿಯಾಗಿ ಮನೆಯಲ್ಲಿ ಹತ್ತರಿಂದ ಹದಿನೈದು ನಿಮಿಷ ಮಾಡೋ ಒಳಗಡೆನೆ ಮಾಡ್ಕೋಬೋದು ರೀ ಇವನ್ನ. ಒಂದು ಸರಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು, ಆ ಥರ ಮಾಡ್ಕೊಂಡೇನಿ ನೋಡಿರಿ, ಸಾಕ್ರಿ. ಸ್ವಲ್ಪ ಇಷ್ಟೇ ಎಣ್ಣೆ ಆದ್ರೆ ಬಿಸಿ ಇರ್ತೈತಿ, ಸ್ಪೂನ್ಲೆ ಎಲ್ಲನೂ ಒಂದು ಸರಿ ಮಿಕ್ಸ್ ಮಾಡ್ಕೋಬೇಕು ರೀ. ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು ರೀ ಇದನ್ನು ಜಾಸ್ತಿ ನೀರು ಒಮ್ಮೆ ಹಾಕಿದ್ದು ಮಾಡಬಾರ್ದು. ಎಷ್ಟು ಇದು ಆಕೈತಿ ಅಷ್ಟಷ್ಟು ಹಾಕಿ ಮೊದಲು ಎಣ್ಣೆ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ ಎಲ್ಲದಕ್ಕೂ ಹತ್ತೋಂಗೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಇಷ್ಟು ಹಾಕೊಂಡು ಸ್ವಲ್ಪ ಅದು ಎಣ್ಣೆ ಆರಿದ ನಂತರ ಕೈಲೇನು ಮಾ ಮಿಕ್ಸ್ ಮಾಡ್ಕೋಬೋದು ರೀ ಈಸಿಯಾಗಿ. ಕೈಲೇ ಮಾಡ್ಕೊಂಡು ನೋಡ್ರಿ ಇಲ್ಲಿ ಈ ಥರ ಉದುರು ಉದುರಾಗಿ ಬರೋ ಹಂಗೆ ಈ ಥರ ತಿಳುವನ ಮಾಡ್ಕೋಬೇಕು ರೀ. ಅದನ್ನ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಸರಿ ಅನ್ಸಂಗಿಲ್ಲ ಅವು. ರೌಂಡ್ ರೌಂಡ್ ಬಜ್ಜಿ ಸೇಪ್ ಎಲ್ಲ ಅಂಟ್ಕೊಂಡು ಅವ್ರ ಗತೆ ಗಂಟು ಗಂಟು ಆಗಿಬಿಡ್ತಾವ್ರಿ ಅವ. ಇಷ್ಟು ಹಿಂಗೆ ಉದುರು ಉದುರು ಹಿಂಗೆ ಎತ್ತಿದ್ರೆ ಹಿಂಗೆ ಈಸಿಯಾಗಿ ಬರ್ಬೇಕು ನೋಡ್ರಿ. ಈ ಥರ ಮಾಡ್ಕೋಬೇಕು. ಈ ಕಡೆ ಅದನ್ನೇನು ನೆನೆಸ್ಬೇಕಾದ ಅವಶ್ಯಕತೆ ಇಲ್ಲ ರೀ. ಡೈರೆಕ್ಟಾಗಿ ಈ ಕಡೆ ಎಣ್ಣೆ ಬಿಸಿ ಇಟ್ಕೊಂಡೆ ಈ ಕಡೆ ಕಲಿಸ್ಕೋಬೋದು ರೀ ಹಿಟ್ಟು. ಎಣ್ಣೆ ಬಿಸಿ ಆಗೈತಿ, ಈಗ ಹಾಕಕತ್ತೀನಿ ನೋಡ್ರಿ ನಾನು. ಈ ಥರ ಹಾಕ್ಬೇಕು ರೀ ಅದನ್ನ ಹಿಂಗೆ ಉದುರು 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 ಆಗಿ ಬರುವ ಹಂಗೆ ಹಾಕಬೇಕು ನೋಡಿರಿ ಈ ಥರ. ಸ್ವಲ್ಪ ಎಲ್ಲ ಬಬಲ್ಸ್ ಕಮ್ಮಿ ಆದಿಂದ ಅಕಸ್ಮಾತಾಗಿ ಏನಾರು ಶೇಂಗಾ ಒಂದಕ್ಕೊಂದು ಗಂಟಾಗಿದ್ರೂ ಆಗ ಎಣ್ಣೆ ಹಾಕಿದ ಕೂಡಲೇನ ಇದು ಸ್ಪೂನ್ಲೆ ಎಲ್ಲ ಹಿಂಗೆ ಬಿಡಿ ಬಿಡಿಯಾಗಿ ಮಾಡ್ಕೋಬೋದು ರೀ ಈ ಥರ. ಆಗಿರಲಿಲ್ಲ ಅಂದ್ರೆ ಎಲ್ಲ ಬಬಲ್ಸ್ ಕಮ್ಮಿ ಆಗಾನ ಒಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು. Low low to medium flame ಇರ್ಬೇಕು ರೀ. ಫುಲ್ ಹೈ ಇರಬಾರ್ದು, ಫುಲ್ ಲೋನು ಇರಬಾರ್ದು. ಇಷ್ಟಾದ್ರೆ ಅವೇನು ಈಸಿಯಾಗಿ ಆಗ್ತಾವ್ರಿ ನೋಡಿರಿ. ಜಲ್ದಿನ ಕರೆದು ಬಿಡ್ತಾವ್ರಿ, ಜಾಸ್ತಿ ಟೈಮ್ನು ತೊಗೊಳಂಗಿಲ್ಲ.
ನೋಡಿರಿ, ಇನ್ನೊಂದು ಸಲ ಹಾಕಿ ತೋರ್ಸಾಕತ್ತೀನಿ ನೋಡಿರಿ. ಅದೇ ಥರ ಎಲ್ಲನೂ ಮಾಡ್ಕೊಳಕತ್ತೀನಿ ನಾನು. ಈ ಥರ ಅದ ನಾ ಈಗ ಹೆಂಗೆ ಕೈಲೇ ಏನು ಮಾಡತ್ತನ್ರಲ್ಲ ಹಂಗೆ ಬಿಡು ಬಿಡು ಆಗಿ ಒಂದು ಒಂದೊಂದು ಒಂದಾಗಿ ಬಿಡ್ಬೇಕು ರೀ ಅವನ್ನ. ಒಂದು ಒಮ್ಮೆ ಪಟ್ನ ಕೈ ಬಿಟ್ಕೊಳ್ಳೆ ಅವಲ್ಲೇ ಅಂಟ್ಕೊಂಡು ಗಟ್ಟಿಯಾಗಿ ಬಿಡ್ತಾವ್ರಿ ಅವ. ಈ ಥರ ಎಲ್ಲ ಅಲ್ಲೇ ಏನಾರು ಒಂದು ಸ್ವಲ್ಪ ಸ್ವಲ್ಪ ಒಂದಕ್ಕೊಂದು ಅಂಟ್ಕೊಂಡಿದ್ದು ಅಂದ್ರೆ ಈ ಥರ ಬಿಡಿಸ್ಕೋಬೇಕು ನೋಡಿರಿ. ಈ ಕಡೆ ಬಿಡಿಸ್ಕೊಂಡು ತಗೊಂಬಿಡೋದು ನೋಡಿರಿ. ಎಲ್ಲನೂ ಮಾಡ್ಕೊಂಡು ತಗೊಂಡು ನಾನು. ಹ್ಞೂ ಅದ್ರೊಳಗೆ ಸ್ವಲ್ಪ ಕರಿಬೇವನು ಹಾಕಿ ತಕ್ಕೋತೇನೆ ರೀ ನಾನು. ಸ್ವಲ್ಪ ಹೆಲ್ತಿಗೂ ಒಳ್ಳೆಯದು, ಮಕ್ಕಳೂ ಇಷ್ಟಪಟ್ಟು ತಿಂತಾರೆ. ಅದ್ರಾಗ ಸ್ವಲ್ಪ ಪುಡಿ ಮಾಡಿದಂಗೆ ಮಾಡಿ ಮಿಕ್ಸ್ ಮಾಡಿಬಿಡೋದ್ರಿ. ಆಮೇಲೆ ನೋಡಿರಿ, ರೆಡಿ ಅದು ರೀ. ಇನ್ನು ಮಟ್ಟ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.